ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈಗ ಸಂಜೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಈ ಒಂದು ಅಡೇನಿಯಂ ಗಿಡ ನಿಮ್ಗೆ ತೋರಿಸಿದ್ದೆ ನಾನು ಆನ್ಲೈನಿಂದ ತರಿಸಿದ್ದು ಅಂತ. ಇದರ ಅಪ್ಡೇಟ್ ನೋಡಿ. ಇದು ತುಂಬ ಚೆನ್ನಾಗಿ ಚಿಗಿತಾ ಇದೆ. ಈ ಪಾಟಲ್ಲಿ ಒಂದು ಸಣ್ಣ ಪಾಟಲ್ಲಿ ಇಟ್ಟಿದ್ದೀನಿ. ಇದನ್ನು ಈಗ ನಾನು ಟೆರೆಸಲ್ಲಿ ತೊಗೊಂಡು ಬಂದು ಇಟ್ಟಿದ್ದೀನಿ. ಈಗ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಇದರದ್ದು. ಹಾಗೆ ಇಲ್ಲಿ ನೋಡಿ, ಇದು ಒಂದು ಆಲೋವೆರಾ ಗಿಡ. ಇದು ಒಂದು ವೆರೈಟಿ ಇದು. ಇದನ್ನು ನಾನು ಬೆಂಗಳೂರಿಂದ ತಗೊಂಡು ಬಂದಿದ್ದು. ಇದು ಕೆಳಗಡೆ ಇಟ್ಟಾಗ ಅಷ್ಟು ಚೆನ್ನಾಗಿ ಬರಲಿಲ್ಲ, ಶೇಡೆಡಲ್ಲಿ ಇಟ್ಟಾಗ ನೋಡಿ ಈಗ ಬೇಸಿಗೆನಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಟೆರೆಸಲ್ಲಿ ಇಟ್ಟ ಮೇಲೇ ಇದು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಆ್ಯಕ್ಚುಲಿ. ಇನ್ನೊಂದಿದೆ, ಅದನ್ನು ಬಾಲ್ಕನಿನಲ್ಲಿ ಇಟ್ಟಿದ್ದೀನಿ. ಅದ್ರ ಗ್ರೋತು ಇಷ್ಟು ಚೆನ್ನಾಗಿಲ್ಲ. ಕೆಲವೊಂದನ್ನು ನಾವು ಬಿಸಿಲಿಗೇ ಇಡಬೇಕು ಆದಷ್ಟು. ನಾನು ಇದನ್ನು ತೊಗೊಂಡು ಬಂದು ಇಲ್ಲಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಮೊಗ್ಗು ಮೇಲೆ ಬರೋಕ್ಕೆ ಶುರು ಆಗಿದೆ. ಆ ಮೊಗ್ಗು ಯಾವಾಗ ಅರಳುತ್ತೆ ಅಂತ ಕಾಯ್ತಾ ಇದ್ದೀನಿ. ನಾನು ಡೈಲಿ ಬಂದ ತಕ್ಷಣ ಫಸ್ಟು ನೋಡೋದೇ ಇದು ಮೊಗ್ಗು ಏನಾಗಿದೆ, ಎಷ್ಟು ದೊಡ್ಡದಾಗಿದೆ, ಯಾವಾಗ ಅರಳುತ್ತೆ ಅಂತ. ನನಗೆ ಅಷ್ಟು ಖುಷಿ ಇದೆ ಆ್ಯಕ್ಚುಲಿ. ಈ ಒಂದು ಹೂವು ಅರಳಿದಾಗ ತುಂಬಾ ಖುಷಿ ಆಗುತ್ತೆ ನನಗೆ. ಹಾಗೆ ಇದರಲ್ಲಿ ಮೊಗ್ಗು ಉದುರೋಯ್ತು ಫ್ರೆಂಡ್ಸ್ ಇದು. ಈಗ ಮತ್ತೆ ಅದು ಚಿಗಿತಾ ಇದೆ ಚೆನ್ನಾಗಿ. ಇನ್ಮೇಲೆ ಅದರದ್ದು ಗ್ರೋತ್ ಸ್ಟಾರ್ಟ್ ಆಗುತ್ತೆ. ಅದು ಯಾಕೋ ಉಳಿಲಿಲ್ಲ, ಮೋಸ್ಟ್ಲಿ ನಮ್ಮೂರಲ್ಲಿ ತುಂಬಾ ಬಿಸಿಲಿದೆ, ಹಾಗಾಗಿ ಉಳಿದಿಲ್ಲ ಅಂತ ಅಂದ್ಕೊತೀನಿ ನಾನು. ಹಾಗೆ ನೋಡಿ, ಇದರಲ್ಲಿ ಒಂದಿಷ್ಟು ಗಿಡ ಹಾಕಿದ್ನಲ್ಲ, ಅದು ಚೆನ್ನಾಗಿ ಹೊಂದ್ಕೊಂಡಿದೆ ಈಗ. ತುಂಬ ಚೆನ್ನಾಗಿ ಗ್ರೋತ್ ಕೂಡ ಆಗ್ತಾ ಇದೆ ಈಗ ಇದರಲ್ಲಿ. ಹಾಗೆ ಇದರಲ್ಲಿ ಒಂದು ಸ್ವಲ್ಪ ಸೊಪ್ಪೆಲ್ಲ ಇದೆಯಲ್ಲ, ಇದನ್ನೆಲ್ಲನೂ ನಾನು ತಕ್ಕೊಂಬಿಡ್ತೀನಿ. ಎಷ್ಟು ಬೇಕೋ ಅಷ್ಟು ತಕ್ಕೋತೀನಿ ನಾನು. ಯಾಕಂದರೆ ತುಂಬ ಪಾಟ್ಗಳಲ್ಲಿ ಇದು ಬೆಳ್ಕೊಂಡಿದೆ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಇವತ್ತು ತೆಗಿತೀನಿ ನಾನು. ನಿನ್ನೆ ಕೂಡ ರಾಜಗಿರಿ ತಕ್ಕೊಂಡಿದ್ದೆ, ಇವತ್ತು ಕಿರ್ಕ್ಸಾಲಿ ಸೊಪ್ಪನ್ನು ತೆಗಿತೀನಿ. ನೋಡಿ, ಇದು ನಕ್ಷತ್ರ ಮಲ್ಲಿಗೆ ಗಿಡ. ನಾನು ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಇದರಲ್ಲಿ ಒಂದು ಹುಳ ಹತ್ಕೊಂಡು ಎಲ್ಲ ತಿಂದಾಕ್ಬಿಟ್ಟಿತ್ತು ಫ್ರೆಂಡ್ಸ್. ಇದಕ್ಕೆ ಒಂದು ಸ್ವಲ್ಪ ನಾನು ವರ್ಮಿ ಕಂಪೋಸ್ಟನ್ನು ಕೊಟ್ಟಿದ್ದೆ. ವರ್ಮಿ ಕಂಪೋಸ್ಟ್ ಕೊಟ್ಟ ಮೇಲೆ ಇದೊಂದು ಸ್ವಲ್ಪ ನೋಡಿ ಚಿಗುರು ಕೊಡ್ತಾ ಇದೆ ಸ್ವಲ್ಪ ಸ್ವಲ್ಪನೇ. ನಾನು ಇದನ್ನು ರೀಪಾಟ್ ಕೂಡ ಮಾಡಿದ್ದೆ, ಆವಾಗೂ ಕೂಡ ಚೆನ್ನಾಗೇ ಇತ್ತಿದು. ಆದರೆ ಆ ಹುಳ ಒಂದು ಎಲೆನೂ ಬಿಡ್ದಂಗೆ ಎಲ್ಲನೂ ತಿಂದಾಕ್ಬಿಟ್ಟಿತ್ತು. ನೋಡಿ, ಇದೆಲ್ಲ ಹೊಸ ಎಲೆಗಳಿದು.
ಇಲ್ಲೇನು ಕಾಣ್ತಾ ಇದೆಯಲ್ಲ, ಇದೆಲ್ಲ ಹೊಸ ಎಲೆಗಳು. ಇನ್ಮೇಲೆ ಈ ಗಿಡ ತುಂಬ್ಕೊಳತ್ತೆ. ಇದಕ್ಕೆ ನಾನು ಬೇರೆ ಏನೂ ಹಾಕಕ್ಕೆ ಹೋಗಿಲ್ಲ, ವರ್ಮಿ ಕಂಪೋಸ್ಟ್ ಮಾತ್ರ. ಎರೆಹುಳು ಗೊಬ್ಬರ ತುಂಬಾ ಒಳ್ಳೆಯದು. ನಿಮ್ಮ ಹತ್ರ ಎರೆಹುಳು ಗೊಬ್ಬರ ಇಲ್ಲ ಅಂದರೆ ನೀವು ಸಗಣಿ ಗೊಬ್ಬರನ ಹಾಕಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಗಿಡದ್ದು. ಈ ಥರ ಆದಾಗ ನೀವು ಈ ಥರ ಗೊಬ್ಬರಗಳನ್ನು, NPK rich ಆಗಿರುವಂಥ ಗೊಬ್ಬರಗಳನ್ನು ನೀವು ಯೂಸ್ ಮಾಡಿ ಆದಷ್ಟು. ಇನ್ನೂ ಒಂದು 10-15 ದಿನದಲ್ಲಿ ಇದು ಗಿಡ ಎಲೆಗಳಿಂದ ತುಂಬ್ಕೊಳುತ್ತೆ, ಹೂ ಕೂಡ ಬರೋಕ್ಕೆ ಶುರು ಆಗುತ್ತೆ. ನಿಮಗೆ ಆವಾಗ ತೋರಿಸ್ತೀನಿ ನಾನು. ನೋಡಿ, ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ ಇದರಲ್ಲಿ. ಇದರಲ್ಲಿ ಮಿಲಿಬಗ್ಸ್ ತುಂಬಾ ಆಗಿಬಿಟ್ಟಿತ್ತು ಈ ಗಿಡದಲ್ಲಿ, ಈಗ ಚೇತರಿಸ್ಕೊತಾ ಇದೆ. ಹಾಗೆ ಇನ್ನೊಂದು ಮೊಗ್ಗು ಕೂಡ ಆಗಿದೆ ನೋಡಿ. ಹೈಬ್ರಿಡ್ ಹೂವಿದು, ತುಂಬ ಚೆನ್ನಾಗಿ ಅರಳ್ಕೊಳುತ್ತೆ, ತುಂಬ ದೊಡ್ಡದಾಗಿರುತ್ತೆ. ಈಗ ಸಂಜೆ ಆಗಿರೋದ್ರಿಂದ ಮುದುಡ್ತಾ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಶೇರ್ ಮಾಡಿ. Thank you.